ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ.
ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಿ ಆಸ್ತಿಗಳನ್ನು, ಸರ್ಕಾರಿ ಆಸ್ತಿಗಳನ್ನು ದುರುಪಯೋಗ ಮಾಡುವ ಸರ್ಕಾರಿ ಆಸ್ತಿಗಳನ್ನು ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಸರ್ಕಾರಿ ಆಸ್ತಿಗಳ ಸಂರಕ್ಷಣಾ ಸಮಿತಿ ನವನಗರ ಬಾಗಲಕೋಟೆ. ಬಾಗಲಕೋಟೆ ನಗರದಲ್ಲಿ ಸರ್ಕಾರಿ ನಿವೇಶನಗಳಲ್ಲಿ ಅನಧಿಕೃತವಾಗಿ ನಿರ್ಮಾಣವಾಗಿರುವ ಅಥವಾ ನಿರ್ಮಾಣ ಹಂತದಲ್ಲಿ ಇರುವ ಮಂದಿರಗಳನ್ನ ತೆರವುಗೊಳಿಸುವ ಕುರಿತು ಸರ್ಕಾರಿ ಆಸ್ತಿಯನ್ನು ರಕ್ಷಿಸುವುದು ಸಂಬಂಧಿಸಿದ ಇಲಾಖೆಯ ಆದ್ಯ ಕರ್ತವ್ಯವಾಗಿದ್ದು, ಅದೇ ರೀತಿ ಜನಸಾಮಾನ್ಯರದ್ದು ಕೂಡ ಸರ್ಕಾರಿ ಆಸ್ತಿಪಾಸ್ತಿಗಳನ್ನ ತಮ್ಮ ಇದಕ್ಕಾಗಿ ಕಾಪಾಡಿಕೊಂಡು ಹೋಗುವುದು ಕರ್ತವ್ಯವಾಗಿದೆ. ಹೀಗಿರಬೇಕಾದ್ರೆ ಇತ್ತೀಚೆಗೆ ತ್ವರಿತವಾಗಿ ಬಾಗಲಕೋಟೆ ನಗರದಲ್ಲಿ ಅಧಿಕೃತವಾಗಿ ಮಂದಿರವನ್ನ ನಿರ್ಮಿಸಿದ್ದು ಇರುತ್ತೆ. ಅಲ್ಲದೆ ಇತರೆ ಹಲವಾರು ಸೆಕ್ಟರ್ನಲ್ಲಿ ಇದೇ ರೀತಿ ಹಲವಾರು ಮಂದಿರವನ್ನ ನಿರ್ಮಿಸಿದ್ದು ಇರುತ್ತೆ. ಆದರೆ ಸರ್ಕಾರಿ ಆಸ್ತಿಗಳನ್ನ ಕಾಪಾಡುವ ಕರ್ತವ್ಯ ಲೋಪ ತಮ್ಮ ಇಲಾಖೆಯಲ್ಲಿ ಇತ್ತೀಚೆಗೆ ಕಂಡು ಬಂದಿದ್ದು ಇರುತ್ತೆ. ಆದ್ದರಿಂದ ನಗರಸಭೆ ವ್ಯಾಪ್ತಿಯಲ್ಲಿ ಬರುವ ಸರ್ಕಾರಿ ಆಸ್ತಿಯನ್ನ ಸಂರಕ್ಷಿಸುವಲ್ಲಿ ವಿಫಲವಾಗಿದ್ದು ಇರುತ್ತೆ. ಈ ಮನವಿ ಮೂಲಕ ತಮ್ಮಲ್ಲಿ ಆಗ್ರಹಿಸುವುದು ಏನೆಂದರೆ, ಇತ್ತೀಚೆಗೆ ತ್ವರಿತವಾಗಿ ವಾರ್ಡ್ ನಂಬರ್ ಹತ್ತರ ವಿನಾಯಕ ನಗರದ ಉದ್ಯಾನ ಆವರಣದಲ್ಲಿ ಹಾಗೂ ಇತರೆ ಸರ್ಕಾರಿ ಜಾಗದಲ್ಲಿ ಅನಧಿಕೃತ ನಿರ್ಮಿತಗೊಂಡ ಮಂದಿರದ ಕಟ್ಟಡವನ್ನ ಈ ಕೂಡಲೇ ತೆರವುಗೊಳಿಸಿ ಸರ್ಕಾರಿ ಆಸ್ತಿಗಳಲ್ಲಿ ನಿರ್ಮಿತಗೊಂಡ ಮಂದಿರವನ್ನ ತೆರವುಗೊಳಿಸಬೇಕು ಅಂತ ಈ ಮೂಲಕ ನಗರಸಭೆ ಕಾರ್ಯಾಲಯ ನವನಗರ ಬಾಗಲಕೋಟೆ ಮನವಿ ಮಾಡಿದ್ರು. ಜಿಯಾ ರೆಹಮಾನ್ ಪಟೇಲ್.
ಬೇಕೇ ಬೇಕು. ಸರ್ಕಾರಿ ಆಸ್ತಿಗಳನ್ನು ಸುರಕ್ಷಿತ ಮಾಡುವ ಅಧಿಕಾರಿಗಳಿಗೆ.
ಬಾಗಲಕೋಟ್ ನಗರ ಬಾಗಲಕೋಟ್ ನಗರದಲ್ಲಿ ಸರ್ಕಾರಿ ನಿವೇಶನ ನಿವೇಶವನ್ನು ನಿವೇಶನಗಳನ್ನು ಅನಧಿಕೃತವಾಗಿ ನಿರ್ಮಾಣವಾಗಿರುವ ಅಥವಾ ನಿರ್ಮಾಣ ಹಂತದಲ್ಲಿರುವ ಮಂದಿರಗಳನ್ನು ತೆರವುಗೊಳಿಸುವ ಕುರಿತು ಈ ಕೆಳಗೆ ಸಹಿ ಮಾಡಿದ ನಾವು ಎಲ್ಲ ಮೇಲಿನ ವಿಷಯ ಏನ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳ ಕೊಳ್ಳೇನೆಂದರೆ, ಸರ್ಕಾರಿ ಆಸ್ತಿಗಳನ್ನು ರಕ್ಷಿಸುವುದು ಸಂಬಂಧಿಸಿದ ಇಲಾಖೆ ಆದ ಕರ್ತವ್ಯವಾಗಿದ್ದು, ಅದೇ ರೀತಿ ಜನಸಾಮಾನ್ಯರಾದ ಸಹ ಸರ್ಕಾರಿ ಆಸ್ತಿ ಆಸ್ತಿಗಳನ್ನು ತಮ್ಮ ಹಿತಕ್ಕಾಗಿ ಕಾಪಾಡಿಕೊಂಡು ಹೋಗುವುದು ಕರ್ತವ್ಯವಾಗಿದ್ದು, ಹೀಗಿರುವಾಗ ಇತ್ತೀಚೆಗೆ ತ್ವರಿತವಾಗಿ ಬಾಗಲಕೋಟೆ ನಗರದಲ್ಲಿ ಅನಧಿಕೃತವಾಗಿ ಮಂದಿರಗಳನ್ನು ನಿರ್ಮಿಸಿದ್ದು ಸಿದ್ದು ಇರುತ್ತದೆ.
ಪೂರ್ವ ನಗರಸಭೆ ಅನ್ನೋದು हाँ, पीछे ले सर सर।
ಅಲ್ಲದೆ ಇತರ ಹಲವಾರು ಸೆಕ್ಟರ್ಗಳಲ್ಲಿ ಇದೇ ರೀತಿ ಅನಧಿಕೃತವಾಗಿ ಹಲವಾರು ಮಂದಿರಗಳನ್ನು ನಿರ್ಮಿಸಿದ್ದು ಇರುತ್ತದೆ. ಆದರೆ ಆದರೆ ಸರ್ಕಾರಿ ಆಸ್ತಿಗಳನ್ನು ಕಾಪಾಡುವ ಕರ್ತವ್ಯ ಲೋಪ ತಮ್ಮ ಇಲಾಖೆಯಲ್ಲಿ ಇತ್ತೀಚೆಗೆ ಕಂಡು ಬಂದಿದ್ದು ಬಂದಿದ್ದು ಇರುತ್ತದೆ. ಆದ್ರಿಂದ ನಗರಸಭೆ ವ್ಯಾಪ್ತಿ ಬರುವ ಸರ್ಕಾರಿ ಆಸ್ತಿಗಳನ್ನು ಸಂರಕ್ಷಿಸುವಲ್ಲಿ ವಿಫಲವಾಗಿದ್ದು ಇರುತ್ತದೆ. ಈ ಮನವಿ ಮೂಲಕ ತಮ್ಮಲ್ಲಿ ಆಗ್ರಹಿಸುವ ಏನೆಂದರೆ, ಇತ್ತೀಚೆಗೆ ಇತ್ತೀಚೆಗೆ ತ್ವರಿತವಾಗಿ ವಾರ್ಡ್ ನಂಬರ್ ಹತ್ತು ವಿನಾಯಕ್ ನಗರ್ ಕಟ್ಟಿ ಆಸ್ಪತ್ರೆ ಹತ್ತಿರ ನಗರದ ಉದ್ಯಾನ ಆವರಣದ ಆವರಣದಲ್ಲಿ ಹಾಗೂ ಇತರ ಸರ್ಕಾರಿ ಜಾಗೆಯಲ್ಲಿ ಅನಧಿಕೃತವಾಗಿ ನಿರ್ಮಾಣಗೊಂಡ ಮಂದಿರವನ್ನು ಮಂದಿರದ ಕಟ್ಟಡವನ್ನು ಈ ಕೂಡಲೇ ತೆರವುಗೊಳಿಸಿ ಸರ್ಕಾರ ಆಸ್ತಿಗಳನ್ನು ನಿರ್ಮಿಸಿಕೊಂಡ ಮಂದಿರಗಳನ್ನು ತೆರೆ ತೆರವುಗೊಳಿಸಬೇಕು ಅಂತ ಈ ಮೂಲಕ ಕೋರುತ್ತೇವೆ.
You have to take the strict action, sir.
ನೀವು ಸೆಕ್ಟರ್ ಅಂದಿರಲ್ಲ, ಸೆಕ್ಟರ್ ನಮಗೆ ಬರಲ್ಲ. ನಮ್ಮ ವ್ಯಾಪ್ತಿಗೆ ಏನಿದೆ ಅಲ್ಲಲ್ಲ, ಇಲ್ಲಿ ನವನಗರದ್ದು ಹಾಕಿದ್ರಿ ನೀವು, ನಾವು ಬಿ ಟಿ ಡಿ ಎ.
Ward, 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 ward. ಅದು it comes under B T D.
ನಮ್ದು ಏನಿದೆ, ನಾವು ಸಂಪೂರ್ಣ ಕ್ರಮ ತಗೊಳ್ತೀವಿ. ಏನು Yes yes you don't worry.
No, tomorrow you have to take action. Eight months back, no, no, eight months back only we have given memorandum.
Yes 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 ಇಲ್ಲ, ಅಲ್ಲಿ ತಗೊಳ್ಳಿ. ಓಕೆ.
मैं आ रहा था, बोले।
ಈಗ ನಮಗೆ ಸಾರ್ವಜನಿಕರು ಸರ್ಕಾರಿ ಆಸ್ತಿಗಳನ್ನು ಸಂರಕ್ಷಣೆ ಮಾಡಬೇಕು, ಅವು ಬೇರೆ ಬೇರೆ ರೀತಿಯಲ್ಲಿ ಉಪಯೋಗ ಆಗಬಾರ್ದಂತ ನಮಗೆ ಮನವಿಯನ್ನು ಕೊಟ್ಟಿದ್ದಾರೆ. ನಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸರ್ಕಾರಿ ಜಾಗೆಗಳು, ಗಾರ್ಡನ್ಗಳು ಇರ್ತಕ್ಕಂಥ ಎಲ್ಲ ಪರಿಶೀಲನೆ ಮಾಡಿ ನಾವು ಕ್ರಮ ಕೈಗೊಳ್ತೀವಿ ಅಂತ ನಿಮಗೆ ಈ ಮೂಲಕ ನಾನು ಹೇಳ್ತೀನಿ.